ಎಲ್ಲರಿಗೂ ನಮಸ್ಕಾರ ಒಂದು ದೇಶಭಕ್ತಿ ಗೀತೆ ಧವಳ ಹಿಮ್ಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ ಮುಗಿದೇರಿ ತಿಂದು ಬಿದೆಯೇರಿ ಬಾರಿತೀ ಬಾರಿತ ತವಳ ಹಿಮ್ಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ ಮುಗಿನ ಏರಿ ಏರಿ ನಿಂದು ಬಿಜೆಯ ಬೇರಿ ಬಾರಿಸಿ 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 ಸಿಂಧು ಕಣಿವೆ ನಿಂದ ಬೀರೊಳಗಿ ಕಿರಣ ತರುಣ ದೆಯ ಗೊಳಿಯ ಮೇಲೆ

ಧವಳ ಹಿಮದ ಕಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ ಮುಗಿಲೇಣಿಗೆ ನಿಂದು ವಿಜಯ ಬೇರಿ ಬಾರಿಸಿ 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 ಮನವ ಹಸಿರು ಕೊಡಿಸುತ್ತಿರುವ ಪಾವ ತಂಗೆ ಅರುದಿನ ಕಿಳಿಗೆ ಕೊಡಿಯ ತೋಣಿಯು ತಿಗಳು ತಾಯಿ ತೊಂಗೆ ಕ್ಷಣ మనద హిర కొలు పా అను ఇతో ఇంచిన విదెం పౌనా ఏను తుధన్య జీవన నేను వివనా ఏను తు ధన్య జీవన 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 జీవనా ಜೀವನ ಜೀವನಾವಳ ಹಿಮ್ಮದ ಕೆರಿಯ ಮೇಲೆ ಅರುಣ ಧ್ವಜ ಹಾರಿಸಿ ಮುಗಿನ ಏಣಿ ಏರಿ ನಿಂತು ವಿಜಯ ಬೇಡಿ ಭಾರಿಸಿ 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 ನಾಡ ಗುಡಿಯ ಮೂರು ಕಲಿಯು ಪೋರಿಮ ಶಾಂತ ಸಾಗರ ಹಿಂದು ಜನರ ಹೃದಯ ನಿಂದು ಕ್ಷಾತ್ರ ತೇಜ ಸಾಗರ लाड़े पुड़िया मोर कड़ी पोरी वचांत सांगरा किंतु जनर वृद्धय बिंदु छात्र तेज सांगरा स्पूर्ति गौरी शंकरा कालय मनु किंकरा स्पूर्ति गौरी शंकरा कालय मनु किंकरा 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 किंकरा, किंकरा. ಿಂಕರ ಧವಳ ಹಿಂದ ಕಿರಿಯ ಮೇ ಅರುಣಿಸಿ ಮುಗಿನ ಏಣಿ ನೀತು ಬಿಜೆಯ ಬಾರಿಸಿ ಅಸುರತನದ ಉಸಿರ ನೀನೀ ಕುತ ಸಾಂ ದೇ ಮೋಂ ದೇ ಸಾಗು ಮಾತೇಜನು ಸ್ಮರಿಸುತ आसुर, आसुरतन दुष्ट जनी की बनी गुता सागु मोंजे मोंजे सागु माते यम मर्चुता वीनगे जय दारती हर्षुताये भारती वीनगे जय भारती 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 ही हिमत के அருண தாரிசி முகிலையே ஏரிந்து விஜய மீறி பாரி பாரிசி பாரி பாரிசு